ನನ್ನ ಹೆಸರು ಕೆ.ಎಂ. ಮರಿಸ್ವಾಮಿ, ಸಿರವಾರ ಕಪ್ಪಗಲ್ಲು. ಇದಕ್ಕಾಗಿ ನಮ್ಮ ಮಂಜುನಾಥ, ಕೆ. ಮಂಜುನಾಥ ಅನ್ನೋರು ನನಗೆ ಪರಿಚಯ ಮಾಡಿಸಿ, ಅವರೇ ದುಡ್ಡು ಕೊಟ್ಟು, ಸದ್ಯಕ್ಕೆ ಇಲ್ಲದ್ರು ಕೂಡ ನೀನು ತಗೊಳಪ್ಪ, ನೀನು ಎಂಟ್ರಿ ಆಗು ಇದಕ್ಕೆ ಧ್ಯಾನಕ್ಕೆ ಅಂತಂದೇಳಿ ಬಂದು ಗುರೂಜಿ ಹತ್ರ ಬಂದು ಅದು ಪರಿಚಯ ಮಾಡಿಸಿ ಎಲ್ಲ ಅಮೌಂಟ್ ಕೊಟ್ಟು ಇದು ಮಾಡಿದರು. ಅದರಿಂದ ನನಗೆ ಈ ಒಂದು ಆಹಾರ ಪದ್ಧತಿ ಮಾತ್ರ ಎಷ್ಟು ಸುಗರ್ ಎಂಬುದು ಕಡಿಮೆ ಆಗ್ತದಿಲ್ಲ ನನಗೆ. ಮೊಟ್ಟ ಮೊದಲು 820 ಇತ್ತು ಮೊದಲು. ನಾನು ಡಾಕ್ಟರ್ ತಗ ಹೋದಾಗ, ನಿನ್ನ ಯಾರು 400 ಹೊತ್ಕೊಂಡು ಬರ್ಬೇಕಲ್ಲಪ್ಪ, ನೀನು ಹೆಂಗೆ ಬಂದೆ ನಡ್ಕಂತ ಅಂತಂದ್ರು. ಆಯಿತು, ಆ ಬರ್ತಾ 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 300, 400, 200 ಈ ರೀತಿ ಬರ್ತಾ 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 ಕಮ್ಮಿ ಆಯಿತು. ಆದರೂ ನಾನು ಯೋಗಗಳನ್ನು ಮೊದಲು ಮಾಡ್ತಿದ್ದೆ. ಈ ಒಂದು ಆಕ್ಸಿಡೆಂಟ್ ಆದಾಗಲಿಂದ ಬಿಟ್ಬಿಟ್ಟಿನಿ. ಯೋಗಗಳನ್ನು ಮಾಡ್ತಿದ್ರೆ ಅದು ಶೀರ್ಷಾಸನ ಒಂದು 15 ನಿಮಿಷ ನಿಂದಿರ್ತದೆ, ಯಾವತ್ತು ಸಪೋರ್ಟ್ ಇಲ್ಲದಂತೆ. ಆಮೇಲೆ ಮಯೂರಾಸನ, ಅದು ಭಾರಿ ಟಫ್ ಅದು. ಮಯೂರಾಸನ ಸಹ ಮಾಡ್ತಾ ಇದ್ದೆ. ಯಾವುದೇ ಆಗಲಿ, ಮನುಷ್ಯ ಜನ್ಮ ಬಹಳ ಶ್ರೇಷ್ಠವಾದ್ದು. ಆ ಮನುಷ್ಯರಿಗೆ ಮಾತ್ರ ಇಂಥವು ಮಾಡ್ಲಿಕ್ಕೆ ಅವಕಾಶ ಇರ್ತದೆ. ಆ ಅವಕಾಶಗಳನ್ನು ನಾವು ಸದುಪಯೋಗ ಮಾಡಿಕೊಳ್ಬೇಕು. ಈ ಹರಿಹರ ಒಂದು ಕಾವ್ಯದಲ್ಲಿ, ತನ್ನ ಕಾವ್ಯದಲ್ಲಿ ಒಂದು ಪದ್ಯ ಬರೆದ ನಾನು. ತಿರುಗುತ್ತೆಂಬತ್ತು ನಾಲ್ಕು ದಶ ಶತ ಶತ ಜನ್ಮಗಳು ಪುಟ್ಟಿ ನಿಮ್ಮೊಂದಿರುವಂತೆಂತುಟೇನು ಅರಿಯದೆ ಮಣ್ಣಾಗಿ ಕಲ್ಲಾಗುತ್ತುಂ ದುರ್ಧರಗುಲ್ಬಂ ಭೂರಿ ಭೂಜಂ ಪುಳು ಖಗ ಮೃಗವಾಗುತ್ತೆ ಅಂತ್ಯಕ್ಕೆ ನರ ಜನ್ಮಕ್ಕೆ ಬಂದಿನಯ್ಯ ಪಂಪಾಪುರದ ಅರಸ ವಿರೂಪಾಕ್ಷ ರಕ್ಷಿಪ್ಪುದೆನ್ನಂ ಅಂತ ಹೇಳ್ತಾನ. ಅದಕ್ಕಾಗಿ ಮಾನವ ಜನ್ಮವನ್ನು ಎಲ್ಲರೂ ಸರ್ವರು ಸಾರ್ಥಕ ಮಾಡಿಕೊಳ್ಬೇಕು. ಗುರುಗಳ ಆಶೀರ್ವಾದ ತಗೋಬೇಕು. ಗುರುಗಳ ಸಲಹೆ ಮತ್ತು ಮಾಡಿದ್ರೆ ಮಾತ್ರ ಯಾವಾಗ ನಮ್ಮ ಜೀವನ ಪರಿಶುದ್ಧವಾಗಿರ್ತದೆ ಅಂತ ಹೇಳಿ ನಾನು ನನ್ನ ಮಾತನ್ನು ಮುಗಿಸ್ತೇನೆ. ನನ್ನ ಶುಗರ್ ಭಾಳ ಇತ್ತು, ಇವಾಗ ಕಡಿಮೆ ಆಗೈತೆ. ಇವಾಗ ಸ್ಟಾರ್ಟಿಂಗ್ 190 ಇತ್ತು, ಇವಾಗಂತೂ ನನಗೆ ಸಂಪೂರ್ಣ ಕಮ್ಮಿ ಆಗೈತೆ ಎಂಬುದು ನನಗೆ ನಿರ್ಧಾರ. ಅದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.